ರಾಜ್ಯದ ಸಾಕಷ್ಟು ಜಿಲ್ಲೆಗಳಲ್ಲಿ ಮಳೆ ಆರ್ಭಟ ಜೋರಾಗಿದೆ. ಪ್ರಮುಖ ನದಿಗಳು ತುಂಬಿ ಹರಿತಾ ಇವೆ. ಬೆಳಗಾವಿ ಜಿಲ್ಲೆಯ ವಿಚಾರಕ್ಕೆ ಬರೋದಾದ್ರೆ ಹುಣಶೀಕಟ್ಟಿ ರೈತರ ಗೋಳು ಯಾರೂ ಕೂಡ ಕೇಳೋರಿಲ್ಲ ಎನ್ನುವಂತಾಗಿದೆ. ತುಂಬಿ ಹರಿತಾ ಇರುವಂತಹ ಮಲಪ್ರಭಾ ನದಿಯಲ್ಲೇ ನಿತ್ಯ ಓಡಾಟವನ್ನ ಮಾಡ್ತಾ ಇದ್ದಾರೆ. ನದಿಗೆ ಸೇತುವೆ ವ್ಯವಸ್ಥೆ ಇಲ್ಲದೆ ಬೋಟ್ನಲ್ಲೇ ಸಂಚಾರ ಮಾಡಬೇಕು. ಜಾನುವಾರು ಸಮೇತ ಬೋಟ್ನಲ್ಲೇ ಅನ್ನದಾತರು ಓಡಾಟವನ್ನು ನಡೆಸ್ತಾ ಇದ್ದಾರೆ. ಸೇತುವೆ ವ್ಯವಸ್ಥೆ ಇಲ್ಲ, ನಮ್ ಗೋಳನ್ನ ಯಾರು ಕೇಳ್ತಾರೆ ಅಂತ ಹೇಳಿ ರೈತರು ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಬೆಳಗಾವಿಯ ಹುಣಶೀಕಟ್ಟಿ ರೈತರ ಗೋಳು ಸದ್ಯ ಕೇಳೋರ್ ಇಲ್ಲ ಅಂತಾಗಿದೆ. ಬೆಳಗಾವಿ ಜಿಲ್ಲೆ ಕಿತ್ತೂರು ತಾಲೂಕಿನ ಹುಣಶೀಕಟ್ಟಿ ಗ್ರಾಮ ಇದು. ನದಿ ತೀರದ ಆಚೆ ಇರುವಂತ ಹುಣಶೀಕಟ್ಟಿ ರೈತರ ಜಮೀನುಗಳು ಅಂತ ಹೇಳಿದ್ರೆ ನದಿಯಿಂದ ಆಚೆಗೆ ಅವರ ಭೂಮಿ ಇದೆ, ಕೃಷಿ ಭೂಮಿ ಇದೆ. ಅಲ್ಲಿಗೆ ನಿತ್ಯ ಹೋಗಿ ಬರಬೇಕು. ನಿತ್ಯ ಹೋಗಿ ಬರಬೇಕು ಅಂತ ಹೇಳಿದ್ರೆ ಇವರು ದೋಣಿ ಮೂಲಕ ಹೋಗಬೇಕು, ಇಲ್ಲ ಬೋಟ್ ಏರಿ ಹೋಗಬೇಕು. ಒಂದು ಸಮರ್ಪಕ ಸೇತುವೆ ವ್ಯವಸ್ಥೆ ಇಲ್ಲ. ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ಸಾಕಷ್ಟು ರೈತರು ಬೋಟ್ನಲ್ಲಿ ಕುಳಿತು ಒಂದು ತೀರದಿಂದ ಮತ್ತೊಂದು ತೀರಕ್ಕಾಗಿ ಹೋಗ್ತಾ ಇದ್ದಾರೆ. ಇಲ್ಲಿ ಹೋಗ್ತಾ ಇರೋದಂತ ಹೇಳಿದ್ರೆ ಕೃಷಿ ಮಾಡೋದಕ್ಕೋಸ್ಕರ. ದಶಕಗಳಿಂದ ಒತ್ತಾಯ, ಸಾಕಷ್ಟು ವರ್ಷಗಳಿಂದ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇವರ ಗೋಳು, ಇವರ ಸಮಸ್ಯೆ, ಇವರ ಸಂಕಷ್ಟಕ್ಕೆ ಯಾರೂ ಕೂಡ ಧ್ವನಿಯಾಗಿಲ್ಲ. ಆ ಭಾಗದ ಜನಪ್ರತಿನಿಧಿಗಳು, ಅಧಿಕಾರಿಗಳು ನಿದ್ರೆಗೆ ಜಾರಿದಾರ. ಹಾಗಾದ್ರೆ ಪ್ರಶ್ನೆ ಮಾಡಬೇಕಾಗುತ್ತೆ. ಸಾಕಷ್ಟು ವರ್ಷಗಳಿಂದ ಒಂದು ಸೇತುವೆ ಸಂಪರ್ಕವನ್ನ ಕಲ್ಪಿಸಿಕೊಡಿ ಅಂತ ಕೇಳ್ಕೊಂಡ್ರು ಕೂಡ ಇದುವರೆಗೂ ಕರಗ್ಲಿಲ್ಲ ನಿಮ್ಮ ಮನಸ್ಸು ಅಂತ ಹೇಳಿದ್ರೆ ಇನ್ನು ರೈತರ ಕಷ್ಟ ಕೇಳೋರು ಯಾರು? 4.5 ಕೋಟಿ ವೆಚ್ಚದಲ್ಲಿ ಸೇತುವೆ ಕೂಡ ಮಂಜೂರು ಆಗಿತ್ತಂತೆ ಇಲ್ಲಿ. ಆದ್ರೆ ಚುನಾವಣೆ ಬಂದ ಹಿನ್ನೆಲೆಯಲ್ಲಿ ಆ ಯೋಜನೆಗೆ ಕೊಕ್ಕೆ ಹಾಕಲಾಗಿದೆ. ಚುನಾವಣೆ ಮುಗೀತಲ್ಲ, ಈಗ ಸೇತುವೆ ಮಾಡಿಕೊಡ್ಬೋದಲ್ಲ ರೈತರಿಗೆ. ಸೇತುವೆ ನಿರ್ಮಿಸಿ ಅನುಕೂಲ ಮಾಡಿಕೊಡುವಂತೆ ಗ್ರಾಮಸ್ಥರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಜನಪ್ರತಿನಿಧಿಗಳ ವಿರುದ್ಧ ಆಕ್ರೋಶವನ್ನ ರೈತರು ವ್ಯಕ್ತಪಡಿಸಿದ್ದಾರೆ. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಬಾಳಪ್ಪ, ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಬಾಳಪ್ಪ, ದಶಕಗಳಿಂದ ಇಲ್ಲಿ ಸೇತುವೆ ಇಲ್ಲ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಬೋಟ್ನಲ್ಲಿ ಪ್ರಯಾಣ ಮಾಡಬೇಕು. ಇಂಥ ಸಂಕಷ್ಟದ ಸಂದರ್ಭ ಇದ್ರು, ಸಂಕಷ್ಟದ ಪರಿಸ್ಥಿತಿ ಇದ್ರು ಆ ಭಾಗದ ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದ್ದಾರೆ? ಯಾಕಿನ್ನೂ ಅಲ್ಲಿ ಸೇತುವೆ ನಿರ್ಮಾಣ ಆಗಿಲ್ಲ?
ರೈತರು ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗ್ಬೇಕಾದ್ರೆ ಬೋಟ್ ಮೂಲಕ ಹೋಗುವಂತ ಒಂದು ವ್ಯವಸ್ಥೆ ಅಲ್ಲಿ ಆಗಿದೆ. ಯಾಕಂದ್ರೆ ಅವ್ರಿಗೆ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಕಳೆದ ಹಲವು ದಶಕಗಳಿಂದ ಸೇತುವೆ ನಿರ್ಮಾಣ ಮಾಡಬೇಕಾಗಿತ್ತು. ಅದಕ್ಕೆ ಬರಬೇಕಾದ ಅನುದಾನ ಸರ್ಕಾರದಿಂದ ಅಲ್ಲಿಯ ಶಾಸಕರು ಅದನ್ನ ಮಂಜೂರಾತಿ ಮಾಡ್ಕೊಂಡ್ ಬಂದಿದ್ರು. ಏನು ಲೋಕಸಭಾ ಎಲೆಕ್ಷನ್ ಬರೋದ್ರಿಂದ ಅದನ್ನು ಅಲ್ಲೇ ತಡೆ ಹಿಡಿದ್ರು. ಇನ್ನೂವರೆಗೂ ಅದರ ಬಗ್ಗೆ ಯಾವುದೇ ಒಂದು ದನಿಯನ್ನು ಎತ್ತಾಗಿಲ್ಲ. ಯಾಕಂದ್ರೆ 4 ಕೋಟಿ ಸುಮಾರು ಅನುದಾನ ಬಂದ್ರು ಆ ಸೇತುವೆ ನಿರ್ಮಾಣ ಏನು ನೆನೆಗುತ್ತಿಗೆ ಬಿದ್ದಿದೆ. ಹೀಗಾಗಿ ಅಲ್ಲಿ ಜನರು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗ್ಬೇಕಾದ್ರೆ ನಾವು ಬೋಟ್ ಮೂಲಕ ಹೋಗ್ಬೇಕು, ನದಿ ತುಂಬಿ ಹರಿತಾ ಇದೆ, ಜೀವದ ಅಪಾಯದಲ್ಲಿ ಇದ್ದೀವಿ ಅಂತ ಅಲ್ಲಿ ಸ್ಥಳೀಯ ಗ್ರಾಮಸ್ಥರು ಏನು ಸರ್ಕಾರ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ. ಅಧಿಕಾರಿಗಳು ಆ ಕಡೆ ತಿರುಗಿ ಕೂಡ ನೋಡ್ತಾ ಇಲ್ಲ. ಕಿತ್ತೂರು ಶಾಸಕರು ಒಂದು ಬಾರಿ ಏನು ಇಲೆಕ್ಷನ್ ಸಮಯದಲ್ಲಿ ಮಾತ್ರ ಬರ್ತಾರೆ, ಇಂಥ ಸಂದರ್ಭದಲ್ಲಿ ನಮ್ಗೆ ಶಾಸಕರು ಕೂಡ ನಮ್ಮ ಕಡೆ ತಿರುಗಿ ನೋಡಲ್ಲ ಅಂತ ಜನರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಯಾಕಂದ್ರೆ ಸರ್ಕಾರ ಈ ಪರಿಸ್ಥಿತಿಯನ್ನು ನೋಡಿ ಏನು ನದಿಯ ದಂಡೆ ಇರತಕ್ಕಂಥ ಸೇತುವೆಗಳನ್ನು ಏನು ತುರ್ತು ಫಂಡಿನಲ್ಲಿ ಮಾಡ್ಬೇಕು. ಆದ್ರೂ ಕೂಡ ಯಾಕೆ ನೆನೆಗುದ್ದಿಗೆ ಬಿದ್ದಿದೆ ಅಂತ ಸರ್ಕಾರ ಮೇಲೆ ಅಲ್ಲಿಯ ಸ್ಥಳೀಯ ವಿರೋಧ ಪಕ್ಷದ ಏನು ಮಾಜಿ ಶಾಸಕರಾಗಿರ್ತಕ್ಕಂಥ ಅವರು ಕೂಡ ಆರೋಪ ಮಾಡಿದ್ದಾರೆ. ಯಾಕಂದ್ರೆ ಅವರು ಶಾಸಕರಿದ್ದಾಗ ಅವರು ಕೂಡ ಮಾಡ್ಬೇಕಾಗಿತ್ತು, ಅವರು ಕೂಡ ಈ ತೀರ್ಮಾನಗಳು ತೆಗೆದುಕೊಂಡಿಲ್ಲ. ಇಲ್ಲಿ ಜನರಿಗೆ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಈ ತೊಂದರೆಗೆ ಪರಿಹಾರ ಆಗ್ಬೇಕಂತ ಅಲ್ಲಿ ಜನರು ಒಂದು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಸಂಪತ್ ಕುಮಾರ್.
ಬಾಳಪ್ಪ, ಇನ್ನೊಂದ್ ಕಡೆಯಲ್ಲಿ ಹಣ ಮಂಜೂರಾದ್ರೂ ಕೂಡ ಯಾಕಲ್ಲಿ ಸೇತುವೆ ನಿರ್ಮಾಣ ಆಗ್ಲಿಲ್ಲ? ಚುನಾವಣೆ ನೆಪವನ್ನು ಇಟ್ಕೊಂಡ್ರ? ಆದ್ರೆ ಈಗ ಚುನಾವಣೆ ಮುಗ್ದಿದೆಯಲ್ಲ, ಈಗ ಮಾಡಬಹುದಲ್ವಾ?
ಹೌದು ಸಂಪತ್ ಕುಮಾರ್, ಏನು ಪ್ರಮುಖವಾಗಿ ಹೇಳ್ಬೇಕಂದ್ರೆ ಚುನಾವಣೆ ಹಂತದಲ್ಲಿ ಏನು ಚುನಾವಣೆ ನೆಪ ಹೇಳಿಕೊಂಡು ಮುಂದೆ ಹಾಕಿದ್ರು. ಯಾಕಂದ್ರೆ ಅಲ್ಲಿರ್ತಕ್ಕಂಥ ಕಾಂಟ್ರಾಕ್ಟ್ಗಳು ಮತ್ತೆ ಅಲ್ಲಿರ್ತಕ್ಕಂಥ ಶಾಸಕರುಗಳ ಏನು ಒಂದು ಯಾವುದೇ ತರ ಅವ್ರಿಗೆ ಸೇತುವೆ ನಿರ್ಮಾಣ ಮಾಡಂತ ಒಂದು ಗೈಡ್ಲೈನ್ ಕೂಡ ಮಾಡಿಲ್ಲ. ಅದಕ್ಕೂ ಹೋಗಿ ನೆನೆಗುದ್ದಿಗೆ ಬಿದ್ದಿದೆಯಾ ಅಥವಾ ಏನು ಈ ಗ್ರಾಮಗಳಿಗೆ ಏನು ಹೋಗೋಕೆ ಬರೋಕೆ ಸೇತುವೆ ಬೇಡ ಅಂತ ಶಾಸಕರು ಏನಾದ್ರು ಇದನ್ನ ಅಭಿಪ್ರಾಯ ಇಟ್ಟುಕೊಂಡಿದ್ದಾರೆ ಅನ್ನೋದು ಬಹಳ ಪ್ರಮುಖವಾಗಿ ಗಮನಿಸಬೇಕಾದ ವಿಷಯವಾಗುತ್ತೆ. ಯಾಕಂದ್ರೆ ಸ್ಥಳೀಯ ಗ್ರಾಮಸ್ಥರಿಗೆ ಅಲ್ಲಿ ಒಂದು ಕಡೆಯಿಂದ ಇನ್ನೊಂದು ಕಡೆ ಬರ್ಬೇಕಾದ್ರೆ ಬೋಟ್ ಮೂಲಕ ಬರ್ತಾರೆ ಹೊರತಾಗಿ ಈ ಸೇತುವೆಗಳು ನೆನೆಗುದ್ದಿಗೆ ಬಿದ್ದಿವೆ. ಕಾರಣ ಏನೆಂದರೆ ಚುನಾವಣೆ ನೆಪವಿಟ್ಟುಕೊಂಡು ಶಾಸಕರು ಇದನ್ನು ಮುಂದೆ ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೆ ತುರ್ತು ಪರಿಸ್ಥಿತಿಯಲ್ಲಿ ಜಿಲ್ಲಾಧಿಕಾರಿಗಳು ಮತ್ತು ಸ್ಥಳೀಯ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು ಎಲ್ಲರೂ ಸೇರಿ ತುರ್ತು ಏನು ಕಾಮಗಾರಿಯನ್ನು ಆರಂಭ ಮಾಡ್ಬೇಕಂತ ಸ್ಥಳೀಯರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಈಗಾಗಲೇ ಯಾರು ಶಾಸಕರು ಏನು ಇದ್ದಿದ್ದಾರೆ, ಶಾಸಕರಿಗೆ ಸಂಬಂಧಪಟ್ಟಂತೆ ಧ್ವನಿ ಎತ್ತಬೇಕಾಗಿದೆ, ಅವರು ಕೂಡ ಧ್ವನಿ ಎತ್ತಿಲ್ಲ. ಯಾಕಂದ್ರೆ ಚುನಾವಣೆ ಬಂದಾಗ ಮಾತ್ರ ಶಾಸಕರು ತಮ್ಮ ಮತವನ್ನು ಕೇಳೋಕೆ ಮಾತ್ರ ಬರ್ತಾರೆ. ಇಂಥ ಸಮಸ್ಯೆ ಇದ್ದಾಗ ನಾವು ಇಲ್ಲಿ ಶಾಸಕರು ನಮ್ಮ ಸಮಸ್ಯೆಗೆ ಸ್ಪಂದನೆ ಮಾಡದ ಅಂತ ಅಲ್ಲಿಯ ಸಾರ್ವಜನಿಕರು ಏನು ಈ ಆಕ್ರೋಶವನ್ನು ಹೊರಹಾಕಿದ್ದಾರೆ. Sampath Kumar.
Thank you Balappa ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಬೆಳಗಾವಿ DC Mohammed Roshan ಅವರಿಗೂ ಕೂಡ Zee Kannada News ವಾಹಿನಿ ಕರೆ ಮಾಡ್ತು. ರೈತರ ಸಮಸ್ಯೆಯನ್ನ ಕೇಳುವಂತ ವ್ಯವಧಾನ ಕೂಡ ಜಿಲ್ಲಾಧಿಕಾರಿಗಳಿಗಿಲ್ಲ. ಅಷ್ಟು ಟೈಮ್ ಇಲ್ವಾ? ಹಾಗಾದ್ರೆ ಮಳೆ ಬಂದಿದೆ, ನದಿ ತುಂಬಿ ಹರಿತಾ ಇದೆ, ಒಂದು ಕಡೆಯಿಂದ ಇನ್ನೊಂದು ದಡಕ್ಕೆ ಬೋಟ್ನಲ್ಲಿ ಸಾಕ್ತಾ ಇದ್ದಾರೆ. ಒಂದು ಸೇತುವೆ ನಿರ್ಮಾಣಕ್ಕೆ ಹಣ ಮಂಜೂರಾಗಿದೆ, 4 ಕೋಟಿಯಷ್ಟು ಹಣ, ಆದ್ರೂ ಕೂಡ ಸೇತುವೆ ಇನ್ನು ನಿರ್ಮಾಣ ಮಾಡಿಲ್ಲ. ಇದಕ್ಕೆ ಉತ್ತರವನ್ನ ಕೇಳಿ, ಯಾವಾಗ ಸೇತುವೆಯನ್ನ ನಿರ್ಮಾಣ ಮಾಡಿಕೊಡ್ತೀರಿ DC ಸಾಹೇಬ್ರೆ ಅಂತ ಕೇಳಿದ್ರೆ ಮಾತನಾಡುವಷ್ಟು ವ್ಯವಧಾನ ಜಿಲ್ಲಾಧಿಕಾರಿಗಳಿಗೆ ಇಲ್ಲ, ಟೈಮ್ ಇಲ್ಲ ಅಂತೆ ಅವ್ರ ಹತ್ರ. ಈಗಷ್ಟೇ Zee Kannada News ಅವರನ್ನ ಸಂಪರ್ಕಿಸುವಂತ ಕೆಲಸವನ್ನ ಮಾಡ್ತು, ಆದ್ರೆ DC ಸಾಹೇಬ್ರಿಂದ ಯಾವುದೇ ಉತ್ತರ ಬಂದಿಲ್ಲ. ಯಾಕೆ ಬಂದಿಲ್ಲ ಪ್ರಶ್ನೆ ಇನ್ನು ಹಾಗೆ ಇದೆ. ಹಾಗಾದ್ರೆ ರೈತರ ಸಮಸ್ಯೆಯನ್ನ ಕೇಳೋರು ಯಾರು?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.